ಇವತ್ತೇನು ಡಾಕ್ಟರ್ ವಿಷ್ಣುವರ್ಧನನ ಸಮಾಧಿಯನ್ನು ತೆರವುಗೊಳಿಸಿದಂಥ ಸರ್ಕಾರವನ್ನು ಇವತ್ತು ಆ, ಕಲಬುರಗಿ ವಿಷ್ಣು ಸೇನೆ ಮುಖಾಂತರ ಇವತ್ತು ಹೋರಾಟ ಹಮ್ಮಿಕೊಂಡಿದ್ದೀವಿ. ಅದು ಯಾವ ರೀತಿಲಿಂದ ಹೋರಾಟ ಅಂದರೆ ಶಾಂತಿಯುತವಾಗಿ, ಸಮಾಧಾನವಾಗಿ, ಶಿಸ್ತತೆವಾಗಿ, ಬದ್ಧತೆಯಾಗಿ ಜಿಲ್ಲಾಧಿಕಾರಿ ಮುಖಾಂತರ ಇವತ್ತು ಮಾನ್ಯ ಮುಖ್ಯಮಂತ್ರಿಯವರಿಗೆ ಮನವಿ ಕೊಡ್ತಾ ಇದ್ದೇವೆ. ಯಾವುದೇ ಕಾರಣಕ್ಕೂ ಸಮಾಧಿಯನ್ನು ತೆರವುಗೊಳಿಸಿದ್ರೆ ಅದು ಸಮಾಧಿಯನ್ನು ಮತ್ತೆ ಕೂಡಲೇ ನಿರ್ಮಾಣವಾಗಬೇಕಂತಂದು ಇವತ್ತು ವಿಷ್ಣು ತೇ- ಸೇನೆ ಹೋರಾಟ ಕೈಗೊಂಡಿದ್ದೇವೆ. ಮುಂದಿನ ದಿನದಲ್ಲಿ ಕೂಡ ಏನು ತೆರೆಗೊಳ್ ಇದೇನು ನೀವು ತೆರೆಗೊಳಿಸಿದ್ರಿ, ಇದು ಮನೆ ಮನೆ ಹಾಳತ್ತನ ಕೆಲಸ, ಚಲನಚಿತ್ರಕ್ಕೆ ಅವಮಾನ ಮಾಡಿದಂಥ ಕೆಲಸ, ದೊಡ್ಡ ಕಲಾವಿದರಿಗೆ ಅವಮಾನ ಮಾಡಿದಂಥ ಕೆಲಸ. ವಿಷ್ಣುವರ್ಧನ ಕುಟುಂಬ ಬಹಳ ದೊಡ್ಡದು. ಇವತ್ತು ನಾಡ ನುಡಿ ಜಲಭಾಷೆಕ್ಕಾಗಿ ಚಲನಚಿತ್ರಗಳು ಮಾಡಿದಂಥ ವಿಷ್ಣುವರ್ಧನ್ ಅವರು ಅಂಥ ವ್ಯಕ್ತಿಗಳದನ್ನ ಇವತ್ತು ಸಮಾಧಿ ಕೂಡ ನಿಮಗೆ ಸಾಲ್ತಾ ಇಲ್ಲ ಅಂತಂದ್ರೆ ಇವತ್ತು ಕಲಾವಿದರನ್ನ ಧ್ವಂಸ ಮಾಡ್ಕೊಂಟ್ರಿ ಅಂತ ನಾನು ಹೇಳ್ತೀನಿ. ಇವತ್ತು ಕರ್ನಾಟಕ ನವನಿರ್ಮಾಣ ಸೇನೆ ಕಾರ್ಯಕರ್ತರು, ಕಲಬುರಗಿ ಕನ್ನಡಪರ ಸಂಘಟನೆ ಇವತ್ತು ಒಗ್ಗಟ್ಟಾಗಿ ಅವ್ರ ಜೊತೆ ನಿಲ್ಲುವಂಥ ಕೆಲಸ ಮಾಡ್ತೀವಿ. ಆ ನ್ಯಾಯಯುತವಾಗಿ ಸಮಾಧಿಯನ್ನು ಮತ್ತೆ ಮರು ನಿರ್ಮಾಣವಾಗುವವರೆಗೂ ನಾವು ಕರ್ನಾಟಕ ನವನಿರ್ಮಾಣ ಸೇನೆ, ವಿಷ್ಣು ಸೇನೆ ಯಾವುದೇ ಕಾರಣಕ್ಕೂ ರಾಜ್ಯದಂತ ಹೋರಾಟ ಮಾಡಬೇಕಾಗ್ತಂತ ಸರ್ಕಾರಕ್ಕೆ ಎಚ್ಚರಿಕೆ ನೀಡ್ತಾ ಇದ್ದೀವಿ.
ಸರ್, ಯಾಕೆ ಈ ರೀತಿಯಲ್ಲಿ ಮಾಡಲಾಗುತ್ತದೆ? ಅದರಲ್ಲಿ ಏನಾದ್ರು ರಾಜಕೀಯ ಕುತಂತ್ರ ಅಥವಾ ಬೇರೆ ಏನಾದ್ರು?
ಆ ನಾವಂತೀವಿ ಸರ್ಕಾರಕ್ಕೆ ಕಿವಿನೂ ಕೇಳಿಸ್ತಾ ಇಲ್ಲ, ಕಣ್ಣು ಕಾಣ್ತಾ ಇಲ್ಲ. ಸರ್ಕಾರಕ್ಕೆ ಒಂದು ಏನೋ ಕಲಾವಿದ್ರ ಮೇಲೆ ಏನೋ ದ್ವೇಷ ಅದ ಅಂತ ನಂಗೆ ಅನಿಸ್ತಾ ಇದೆ. ವಿಷ್ಣುವರ್ಧನ್ ಅವರು ಹಿಂದೇನು ರಾಜಕೀಯನೂ ಮಾಡಲಿಲ್ಲ, ಯಾವುದೇ ರೀತಿಲಿಂದ ಇವ್ರಿಗೇನು ಓಟ್ ಹಾಕ್ಬೇಡ ಅಂತ ಅಂದಿಲ್ಲ. ಓಟ್ ತೊಗೊಂಡವರು ಎಲ್ಲ ಅಭಿಮಾನಿ ಕಡೆಯಿಂದ ಓಟ್ ತಗೊಂಡು ಎಲ್ಲ ಎಮ್ ಎಲ್ ಎ ಆಗಿದ್ದಾರೆ, ಎಂ ಪಿ ಆಗಿದ್ದಾರೆ, ಸಿ ಎಂ ಆಗಿದ್ದಾರೆ. ಆದರೆ ಇವರಿಗೆ ವಿಷ್ಣುವರ್ಧನ್ ಬಗ್ಗೆ ಇಷ್ಟೊಂದು ಕಾಳಜಿ ಇಲ್ಲ ಅಂತಂದ್ರೆ ಇವರು ಏನೋ ದುರಾಡಳಿತ. ಹಾಗಾಗಿ ಈ ಸರ್ಕಾರ ಎಚ್ಚೆತ್ತುಕೊಳ್ಬೇಕಾಗಿ ನಾನು ವಿನಂತಿ.
ತಮ್ಮ ಹೆಸರು ಸರ್?
ರವಿ ದೇಗಾಂವ್, ಕರ್ನಾಟಕ ನವನಿರ್ಮಾಣ ಸೇನೆ ಜಿಲ್ಲಾಧ್ಯಕ್ಷರು, ಕಲಬುರಗಿ.
ಸರ್, ಈ ಹೋರಾಟ ನೋಡ್ರಿ ಕರ್ನಾಟಕ ರಾಜ್ಯಾದ್ಯಂತ ನಾವು ಮಾಡ್ತಾ ಬಂದಿದ್ದೀವಿ. ಕಾರಣ ಇಷ್ಟೇನೆ, ವಿಷ್ಣುವರ್ಧನ್ ಅವರ ಸಮಾಧಿ ಸ್ಮಾರಕ ಜಾಗ ನಮ್ಗೆ ದೇವಮಂದಿರ ಇದ್ದಂಗೆ ಅಭಿಮಾನಿಗಳಿಗೆ. ಈ ದೇವಮಂದಿರ ಅವರು ಯಾವುದೇ ಕಾರಣ ಇರಲಾರ್ದೆ ಅನಾವಶ್ಯಕವಾಗಿ ಒಡೆದಿದ್ದಾರೆ. ಅದು ಒಡೆದ ಜಾಗದಲ್ಲೇ ಮತ್ತೆ ತಲೆ ಎತ್ತಿ ನಿಲ್ಲಬೇಕು. ಅದು ಸರ್ಕಾರದ್ದು ಯಾವುದೇ ಷರತ್ತಿರಲಾರ್ದೆ ಸರ್ಕಾರಿ ಸಕಲ ಗೌರವದೊಂದಿಗೆ ತಲೆ ಎತ್ತಿ ನಿಲ್ಲಬೇಕು. ಇದು ಹದಿನಾರು ವರ್ಷದಿಂದ ಕಲಹದಾಗೆ ಅದ, ಅಂದ್ರೆ ಬರೀ ಗೊಂದಲದಾಗೆ ಅದ. ಇದು ಒಂದು ಈ ಸಲ ಸರ್ಕಾರ ಕರೆಕ್ಟಾಗಿ ಕೆಲಸ ಮಾಡಿ ಯಾವುದೇ ಷರತ್ತು ಇರಬಾರ್ದು, ಯಾವುದೇ ರೀತಿಯ ಆ, ಬೇರೆ ಬೇರೆ ಕಠಿಣ ಕ್ರಮಗಳು ಇರಬಾರ್ದು, ಸೀದಾ ಸ- ಸರಾಗವಾಗಿ ಕೆಲಸ ಆಗಬೇಕು. ಮುಂದೆ ಗೊಂದಲದಾಗ ಸಿಗಬಾರ್ದು ಈ ವಿಚಾರ. ನಾವು ಈ ಹೋರಾಟ ಇಲ್ಲಿಗೆ ನಿಲ್ಲಿಸ್ಬೇಕಾದ್ರೆ ಅವ್ರು ಎಚ್ಚೆಚ್ಕೋಬೇಕು ಇವಾಗಲೇ. ಇವಾಗ ಎಚ್ಚೆಚ್ಕೊಳ್ಳಿಲ್ಲ ಅಂದ್ರೆ ಮುಂದೆ ಘನಘೋರ ಹೋರಾಟಗಳು ಮಾಡ್ತೀವಿ ನಾವು. ಸರ್ಕಾರ ಈಗ ನಮ್ಮ ಜಿಲ್ಲಾಧ್ಯಕ್ಷರು ಹೇಳ್ದಂಗೆ, ಸರ್ ಹೇಳ್ದಂಗೆ ಮುತ್ತಿಗೆನೂ ಹಾಕ್ತೀವಿ ವಿಧಾನಸೌಧಕ್ಕೆ. ಅದಕ್ಕೂ ಮೀರಿ ಅವ್ರು ಬೇರೆ ಏನೂ ಮಾಡೋಕ್ಕಾಗೋದಿಲ್ಲ. ಸರ್ಕಾರ ಇರೋದೇ ನಮ್ಮಂತಹ ಜನಸಾಮಾನ್ಯರ ಸಲುವಾಗಿ. ಜನಸಾಮಾನ್ಯರ ಕೂಗು ಅವ್ರಿಗೆ ಕೇಳಬೇಕು. ಇನ್ನೊಂದು, ಎಪ್ಪತ್ತೈದನೇ ವರ್ಷದ ಬರ್ತಡೇ ಬರಕತ್ತದೆ ಜನವರಿ, ಇದು ಸೆಪ್ಟೆಂಬರ್ ಹದಿನೆಂಟನೇ ತಾರೀಕು ವಿಷ್ಣು ಸರ್ದು.
ಆ ಸೆಪ್ಟೆಂಬರ್ ಹದಿನೆಂಟನೇ ತಾರೀಕಿನ ಸಲುವಾಗಿ ನಾವು ಅಮೃತ ಮಹೋತ್ಸವ ಸಲುವಾಗಿ ನಾವು ಕೆಲಸ ಮಾಡ್ತಿದ್ರ ಇದೊಂದು ಅನ್ಯಾಯದ ಕೆಲಸ ಮಾಡಿದಾರೆ. ಬೇರೆ ಕಡೆ ಕೆಲಸ ಮಾಡ್ಬೇಕಾ, ಇದನ್ನ ಮಾಡ್ಬೇಕು ನಾವು? ಸರ್ಕಾರ ಮನಸ್ಸು ಮಾಡಿದ್ರೆ ಕೇವಲ ಒಂದೇ ಒಂದಿಂದಾಗ ಸ್ಮಾರಕ ರೆಡಿ ಆಗ್ತದ. ದಯವಿಟ್ಟು ಸರ್ಕಾರಕ್ಕೆ ನಾವು ಮನವಿ ಕೊಡ್ತೀವಿ, ಅದರ ಜೊತೆ ಎಚ್ಚರಿಕೆ ಕೊಡ್ತಿದ್ದೀವಿ. ಸೆಪ್ಟೆಂಬರ್ ಹದಿನೆಂಟನೇ ತಾರೀಕಿಗೆ ಯಾವುದಾದ್ರೂ ಒಂದು ತಾರ್ಕಿಕ ಹಂತಕ್ಕೆ ಬಂದೇ ಬರಬೇಕು. ನಮ್ಮ ರಾಜ್ಯಾಧ್ಯಕ್ಷರಾಗಲಿ, ಕನ್ನಡ ಚಿತ್ರರಂಗದ ನೆಚ್ಚಿನ ನಟ ಸುದೀಪ್ ಸರ್ ಆಗಲಿ ಈ ಒಂದು ಹೋರಾಟಕ್ಕೆ ಬೆಂಬಲ ಸೂಚಿಸಿದ್ದಾರೆ. ಬೇರೆಯವ್ರು ಯಾರಾದ್ರೂ ಏನಾದ್ರೂ ಮಾಡ್ಲಿ ಪರ- ಪರವಾಗಿಲ್ಲ, ವಿಷ್ಣುವರ ವಿಷ್ಣುವರ್ಧನ್ ಸರ್ಗೆ ಅವಮಾನ ಆಗದೇ ಇರುವಾಗ ಅವಮಾನ ಆಗ್ತಾನೆ ಇದೆ. ಅವಮಾನ ಆಗಿದ್ದು ಸಾಕಿವಾಗ ಅವ್ರಿಗೆ ನ್ಯಾಯ ಸಿಗಬೇಕು ಅಂತ ಕೇಳ್ಕೊಂತಿದ್ದೀನಿ. ಸರ್, ನಾಗರಾಜ್ ಶಿಲ್ವಂತ್ ಅಂತ, ಡಾಕ್ಟರ್ ವಿಷ್ಣು ಸೇನಾ ಸಮಿತಿ ತಾಲೂಕಾಧ್ಯಕ್ಷ, ಆಳಂದ.